ಸಮಯದ ಜೊತೆಗೆ ನೋಡಿ ವಸ್ತುಗಳು ಹೇಗೆ ಬದಲಾಗುತ್ತವೆ ಅಂತ. ಅದು ಈ ಪಿಕ್ಚರ್ ಅನ್ನು ನೋಡಿ. ಒಬ್ಬ ಬಾರ್ಬರ್ ಎಷ್ಟೋ ವರ್ಷಗಳಿಂದ ಒಂದೇ ಜಾಗದಲ್ಲಿದ್ದು ಕೂದಲನ್ನು ಕಟ್ ಮಾಡುತ್ತಿದ್ದ. ಸೊ ಆದ್ದರಿಂದ ಆ ಪ್ರದೇಶವು ಹೇಗೆ ಬದಲಾಗಿದೆ ಅಂತ ನೋಡಿ. ನೆಕ್ಸ್ಟ್, ಈ ವ್ಯಕ್ತಿ ಕಳೆದ 28 ವರ್ಷಗಳಿಂದ ಒಂದೇ ರೋಡ್ ನಿಂದ ಹೋಗುತ್ತಿದ್ದ ಮತ್ತು ಆತನ ಒಂದು ಸೈಡ್ ನ ಕೆನ್ನೆಯು ಸೂರ್ಯನ ಕಡೆಯೇ ಇತ್ತು. ಸೊ ನೋಡಿ, ಈತನ ಕೆನ್ನೆ ಯಾವ ರೀತಿಯಾಗಿದೆ ಅಂತ. ಅಂದರೆ ಈತನ ಯಾವ ಕೆನ್ನೆ ಸೂರ್ಯನ ಕಡೆ ಇತ್ತೋ ಅದು ಈತನ ನಾರ್ಮಲ್ ಆಗಿರುವ ಕೆನ್ನೆ ಕಡೆ ನೋಡಿ ಎಷ್ಟು ಡಿಫ್ರೆಂಟ್ ಆಗಿ ಬದಲಾಗಿದೆ ಅಂತ. ಈ ಇಮೇಜ್ ಅನ್ನು ನೋಡಿ. ಈ ಇಮೇಜ್ ಅನ್ನು ನೋಡಿ ಅರ್ಥವಾಗುತ್ತದೆ ಅದು ಕಳೆದ ಎಷ್ಟೋ ವರ್ಷಗಳಿಂದ ಈ ಹುಕ್ ಲಕ್ ಅದನ್ನು ಒಡೆದು ಒಡೆದು ಈ ರೀತಿಯಾಗಿದೆ ಅಂತ. ನೆಕ್ಸ್ಟ್, ವರ್ಲ್ಡ್ ವಾರ್ ನ ಸಮಯದಲ್ಲಿ ಒಬ್ಬ ಹುಡುಗ ಬೈಸಿಕಲ್ ಅನ್ನು ಒಂದು ಮರಕ್ಕೆ ಲಾಕ್ ಮಾಡಿ ಯುದ್ಧ ಮಾಡುವುದಕ್ಕೆ ಹೋದ. ಬಟ್ ಅದನ್ನು ತಗೊಳ್ಳೋದಕ್ಕೆ ಆತ ಎಂದಿಗೂ ಬರಲಿಲ್ಲ ಮತ್ತು 100 ವರ್ಷಗಳಾದ ನಂತರ ಆ ಮರದಲ್ಲಿ ಸೈಕಲ್ ಸೇರಿಕೊಂಡು ಬಿಟ್ಟಿತ್ತು. ಈ ಕಾರಣದಿಂದಲೇ ನನಗೆ ಜಪಾನ್ ದೇಶದವರು ಅಂದ್ರೆ ತುಂಬಾ ಇಷ್ಟ ಆಗೋದು. ನಂಬರ್ 1 ನೋಡಿ, ಜಪಾನ್ ದೇಶದ ಜನರು ತಮ್ಮ ಬಸ್ಗಳನ್ನು ಎಷ್ಟು ಅಡ್ವಾನ್ಸ್ಡ್ ಆಗಿ ತಯಾರಿಸಿದ್ದಾರೆ ಅಂತ. ಅಂದರೆ ಆ ಬಸ್ಗಳಲ್ಲಿ ಕುಳಿತುಕೊಳ್ಳೋದಕ್ಕೆ ಸೀಟ್ ಇಲ್ಲವಾದರೆ ಆಗ ಕೇವಲ ಮಹಿಳೆಯರಿಗಾಗಿ ಈ ರೀತಿಯಾದಂತಹ ಸೀಟ್ ಗಳನ್ನು ಹೊರಗೆ ತೆಗೆದು ಅದರ ಮೇಲೆ ಕುಳಿತುಕೊಂಡು ಟ್ರಾವೆಲ್ ಮಾಡಬಹುದು. ನಂಬರ್ 2 ನೋಡಿ, ಜಪಾನ್ ನಾಗಸಾಕಿಯ ಮೋರಿಗಳಲ್ಲಿ ನೀರು ಎಷ್ಟು ಕ್ಲೀನ್ ಆಗಿರುತ್ತದೆ ಅಂದರೆ ಆ ನೀರಿನೊಳಗೆ ಮೀನುಗಳು ಈಜಾಡುತ್ತಿರುತ್ತವೆ. ನಂಬರ್ 3 ನೋಡಿ, ಜಪಾನ್ ಪೊಲೀಸರು ಎಷ್ಟು ಕೂಲ್ ಆಗಿರುತ್ತಾರೆ ಅಂದರೆ ಮೆಟ್ರೋಗಳಲ್ಲಿ ಜನರು ತುಂಬೋಗಿದ್ದರೂ ಸಹ ಅವರ ಮೇಲೆ ಕೋಪ ಮಾಡಿಕೊಳ್ಳದೆ ಮತ್ತು ಅವರಿಗೆ ತೊಂದರೆ ಕೊಡದೆ ಆ ಗೇಟ್ ಗಳನ್ನು ಕ್ಲೋಸ್ ಮಾಡುತ್ತಾರೆ. ಏನು, ನೀವು ಯಾವಾಗಾದ್ರೂ ಯೋಚನೆ ಮಾಡಿದ್ದೀರಾ ಆಸ್ಟ್ರೋನಾಟ್ಸರು ಹೇಗೆ ಕೆರ್ಕೊಳ್ತಾರೆ ಅಂತ? ಯಾಕೆಂದರೆ ಆಸ್ಟ್ರೋನಾಟ್ಸರು ಗಂಟೆಗಳ ಗಟ್ಟಲೆ ISS ನಿಂದ ಹೊರಗೆ ಹೋಗಿ ಕೆಲಸ ಮಾಡಬೇಕಾಗಿರುತ್ತದೆ, ಅದು ಸ್ಪೇಸ್ ಸೂಟ್ ಅನ್ನು ಧರಿಸಿಕೊಂಡು. ಸೊ ಆದ್ದರಿಂದ ಅವರು ತಮ್ಮ ಕೈಗಳಿಂದ ಕೆರ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇಂತಹ ಸಮಯದಲ್ಲಿ ಮುಖವನ್ನು ಬಿಟ್ಟು ಬೇರೆ ಎಲ್ಲಾದ್ರೂ ಆಸ್ಟ್ರೋನಾಟ್ಸರಿಗೆ ತುರಿಕೆ ಆದರೆ ಆಗ ಅವರು ತಮ್ಮ ಬಾಡಿಯನ್ನು ಫ್ರೀಯಾಗಿ ಬಿಟ್ಟು ಈ ರೀತಿ ಅಲ್ಲಾಡಿಸುತ್ತೆ ಕೆರ್ಕೊಳ್ತಾರೆ. ಬಟ್ ಒಂದು ವೇಳೆ ಮುಖದ ಮೇಲೆ ತುರಿಕೆ ಆದರೆ ಆಗ ಆಸ್ಟ್ರೋನಾಟ್ಸರು ಈ ಮೈಕ್ರೋಫೋನ್ ಇಂದ ಕೆರ್ಕೊಳ್ತಾರೆ. ಬಟ್ ಅತ್ಯಂತ ವಿಚಿತ್ರವಾದ ತುರಿಕೆ ಮೂಗಿನಲ್ಲಾಗುತ್ತದೆ. ಸೊ ಆಗ ವೆಲ್ಕ್ರೋ ಅನ್ನು ಯೂಸ್ ಮಾಡುತ್ತಾರೆ ಅಥವಾ ವಾಲ್ಸಾಲ್ವಾ ಡಿವೈಸ್ ಅನ್ನು ಯೂಸ್ ಮಾಡುತ್ತಾರೆ. ಅದು ಹೆಲ್ಮೆಟ್ ಗೆ ನೀಡಲಾಗಿರುವ ಒಂದು ಫಾರ್ಮ್ ಪೀಸ್ ಆಗಿರುತ್ತದೆ. ಕೆಲವು ದಿನಗಳ ಹಿಂದೆ ಈ ವಿಡಿಯೋ ತುಂಬಾ ವೈರಲ್ ಆಗುತ್ತಿತ್ತು. ಇದನ್ನು ನೋಡಿ ಕೆಲ ಬುದ್ಧಿವಂತರು ಈ ರೀತಿ ಹೇಳುತ್ತಿದ್ದರು, ಅದೇನೆಂದರೆ ಬಂಜರ ಭೂಮಿಯು ಹಸಿರು ಹಸಿರಾಗಿ ಕಾಣಿಸಲು ಅದರ ಮೇಲೆ ಹಸಿರಿನ ಬಣ್ಣದ ಪೇಂಟಿಂಗ್ ಅನ್ನು ಮಾಡಿಸಿದ್ದಾರೆ ಅಂತ ಹೇಳಿದರು. ಬಟ್ ಅದರ ಹಿಂದೆ ಇರುವ ಸಂಗತಿ ನಿಜಕ್ಕೆ ತುಂಬಾ ವಿಚಿತ್ರ. ಎರಸಲ್ ಇದನ್ನು ತುಂಬಾ ವೇಗವಾಗಿ ಹುಲ್ಲು ಬರಲು ಮಾಡುವ ಅತ್ಯಂತ ಬೆಸ್ಟ್ ಟೆಕ್ನಿಕ್. ಈ ಟೆಕ್ನಿಕ್ ಅನ್ನೇ ಹೈಡ್ರೋ ಸೀಡಿಂಗ್ ಎಂದು ಕರೆಯುತ್ತಾರೆ. ಮತ್ತು ಈ ರೀತಿ ಹಸಿರಾಗಿ ಕಾಣಿಸುತ್ತಿರುವುದು ಪೇಂಟಿಂಗ್ ಅಲ್ಲ, ಬದಲಿಗೆ ಅದು ಹುಲ್ಲಿನ ಬೀಜಗಳು, ಗೊಬ್ಬರ ಮತ್ತು ನೀರಿನ ಮಿಶ್ರಣ. ಮತ್ತು ಈ ಮಿಶ್ರಣ ಯಾವಾಗ ತಯಾರಿಯಾಗುತ್ತದೋ ಆಗ ಅದನ್ನು ಒಂದು ಮಷಿನ್ ಮುಖಾಂತರ ಭೂಮಿಯ ಮೇಲೆ ಸ್ಪ್ರೇ ಮಾಡುತ್ತಾರೆ. ಇದನ್ನು ಹೀಗೆ ಮಾಡುವುದರಿಂದ ಬಂಜರ ಭೂಮಿಯ ಮೇಲೆ ತುಂಬಾ ವೇಗವಾಗಿ ಹುಲ್ಲು ಬರಲು ಆರಂಭವಾಗುತ್ತದೆ. ಯಾಕೆಂದ್ರೆ ತುಂಬಾ ವೇಗವಾಗಿ ಹುಲ್ಲು ಬೆಳೆಯಲು ಅದರೊಳಗೆ ಅಧಿಕ ಪ್ರಮಾಣದಲ್ಲಿ ನ್ಯೂಟ್ರಿಯೆಂಟ್ಸ್ ಇರುತ್ತವೆ. ಮತ್ತು ಬೆಂಕಿಯಿಂದ ಎಲ್ಲಿ ಭೂಮಿಯು ಬಂಜರವಾಗುತ್ತದೋ ಅಲ್ಲಿ ಹೆಲಿಕಾಪ್ಟರ್ ನ ಸಹಾಯದಿಂದ ಆ ಮಿಶ್ರಣವನ್ನು ಸ್ಪ್ರೇ ಮಾಡಲಾಗುತ್ತದೆ. ನೋಡಿ, ಈ ವಿಡಿಯೋದಲ್ಲಿ ಈತ ತನ್ನ ಫೋನ್ ಅನ್ನು ಹೇಗೆ ಆಡಿಸುತ್ತಾನೋ ಆಗ ಆ ಕಾರ್ ಸಹ ಅದರ ರೀತಿ ಡ್ಯಾನ್ಸ್ ಮಾಡಲು ಶುರು ಮಾಡುತ್ತದೆ. ಮೊದಲ ಬಾರಿಗೆ ನಾನು ಇದನ್ನು ನೋಡಿದಾಗ ನನಗೆ ಅಷ್ಟು ನಂಬಿಕೆ ಬರಲಿಲ್ಲ. ಬಟ್ ಸ್ವಲ್ಪ ರಿಸರ್ಚ್ ಮಾಡಿದ ನಂತರ ತಿಳಿಯಿತು ಕೆಲ ಲಕ್ಸರಿ ಕಾರ್ಸ್ ಗಳಲ್ಲಿ ಇಂತಹ ಆಕ್ಟಿವ್ ರೈಡ್ ಸಸ್ಪೆನ್ಸ್ ಗಳಿರುತ್ತವೆ ಅಂತ. ಅಂದರೆ ಕಾರ್ನ ಸಸ್ಪೆನ್ಷನ್ ಸಿಸ್ಟಮ್ ಸರಿಯಾಗಿ ಕೆಲಸ ಮಾಡುತ್ತಿದೆಯೋ ಇಲ್ಲ ಎಂದು ತಿಳಿಯಲು ಈ ರೀತಿ ಮೊಬೈಲ್ ಗಳಿಂದ ಚೆಕ್ ಮಾಡುತ್ತಾರೆ. ನೆಕ್ಸ್ಟ್ ನೋಡಿ, ನಾರ್ವೆ ಸರ್ಕಾರವು ಅಲ್ಲಿರುವ ಜನರಿಗೋಸ್ಕರ ಒಂದು ಈ ರೀತಿಯಾದಂತಹ ಅದ್ಭುತ ಕೆಲಸವನ್ನು ಮಾಡಿತು. ದೆರಸೆಲ್ ಅವರು ರಸ್ತೆ ಎತ್ತರಕ್ಕೆ ಹೋಗಬೇಕು ಅಂದರೆ ಆಗ ಅವರು ಈ ರೀತಿ ಕಾಲನ್ನು ಇಟ್ಟುಕೊಂಡು ಹೋಗಬೇಕಾಗಿತ್ತು. ಬಟ್ ಈಗ ಈ ರೀತಿಯಾದಂತಹ ಹ್ಯಾಂಗರ್ ಸ್ಟೇಷನ್ಸ್ ಅನ್ನು ಇಟ್ಟಿದ್ದಾರೆ. ಇದರಲ್ಲಿ ಅಲ್ಲಿನ ಜನರು ಈ ರೀತಿ ಹ್ಯಾಂಗರ್ ಗಳನ್ನು ಸೈಕಲ್ಗೆ ಇಟ್ಟುಕೊಂಡು ಬೆಟ್ಟದ ಎತ್ತರಕ್ಕೆ ತುಂಬಾ ಈಸಿಯಾಗಿ ಹೋಗುತ್ತಾರೆ.